Dheera Bhagat Roy ನನ್ನ ಮೊದಲನೇ ಪರಿಪೂರ್ಣವಾಗಿ ನಾಯಕ ನಟನಾಗಿ ಅಭಿನಯಿಸಿರ್ತಕ್ಕಂಥ ಸಿನಿಮಾ. Karnan ಸರ್ ಆಗಲೇ ಹೇಳಿದ್ರು, ಮಲೆಗಳಲ್ಲಿ ಮದುಮಗಳು ಅನ್ನೋ ನಾಟಕದಲ್ಲಿ ಅಭಿನಯ ಮಾಡಿದ್ದೀನಿ ಅಂತ. ಕೆಲವರು ನೋಡಿರ್ತೀರಿ, ಕೆಲವರು ಕೇಳಿರ್ತೀರಿ. ಕುವೆಂಪು ಅವರ ಕಾದಂಬರಿ ಆಧಾರಿತ ಮಲೆಗಳಲ್ಲಿ ಮದುಮಗಳು ಬೆಂಗಳೂರಿನ ಕಲಾಗ್ರಾಮದಲ್ಲಿ 4 ಓಪನ್ ಏರ್ ಸ್ಟೇಜಲ್ಲಿ ಆಗುವಂಥ ಒಂದು ನಾಟಕ. ಇಡೀ ರಾತ್ರಿ ರಾತ್ರಿ 9 ಗಂಟೆ ಶುರುವಾದರೆ ಬೆಳಗ್ಗೆ 6 ಗಂಟೆ ಮುಗಿಯುವಂಥ ನಾಟಕ. ಸುಮಾರು 80ರಿಂದ 100 ಜನ ಕಲಾವಿದರು ಏಕಕಾಲದಲ್ಲಿ ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡುವಂಥ ಕಾದಂಬರಿ. ಈ ನಾಟಕದಲ್ಲಿ ನಾನು ನಾಯಿಗುತ್ತಿ ಅಂದರೆ ಮೇನ್, ಇಡೀ ನಾಟಕದ ಮೇನ್ ಕ್ಯಾರೆಕ್ಟರ್ ನಾನು ಮಾಡಿದ್ದು. ಸುಮಾರು 112 ಶೋ ಮಾಡಿದ್ದೀವಿ. ಆ ನಾಟಕ ನನಗೆ ಈ ಸಿನಿಮಾಗೆ ಹೀರೋ ಆಗಲಿಕ್ಕೆ ಬಡ್ತಿ ಕೊಡ್ತು. ಅಂದರೆ ಆ ನಾಟಕನ ನಮ್ಮ Karnan ಸರ್ ಬಂದು ನೋಡಿದ್ದು 2020ರಲ್ಲಿ. ನೋಡಿ ನನಗೆ ಫೋನ್ ಮಾಡಿ ಈ ಥರದ ಒಂದು ಸಬ್ಜೆಕ್ಟ್ ಇದೆ ರಾಕೇಶ್, ನಾವು ಮಾಡ್ಬೋದಾ ಅಂತ ಕೇಳಿದಾಗ ಖಂಡಿತ ಸರ್ ಮಾಡೋಣ. ಭಯ ಮತ್ತು ಜವಾಬ್ದಾರಿ ಎರಡನ್ನೂ ಅವರೊಟ್ಟಿಗೆ ಹಂಚ್ಕೊಳ್ತಾ ಅವರ ಏನೋ ಈ ಸಿನಿಮಾದುದ್ದಕ್ಕೂ 2 ವರ್ಷದಲ್ಲಿ ನಾವು dheera bhagat roy ಜೊತೆಗೆ ಜೀವಿಸಿದ್ದೀವಿ. 2 ವರ್ಷ ಸಿನಿಮಾ ಮತ್ತು ಶೂಟಿಂಗು, ಅದರ ಹಿಂದೆ ಬ್ಯಾಕ್ ಸ್ಟೇಜ್ ಏನು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಅಂತ ಏನು ಹೇಳ್ತಿದ್ವಿ, ಅದ್ರ ಜೊತೆ ಜೊತೆಗೆ ಸಾಕಷ್ಟು ಕೆಲಸಗಳು ಒಟ್ಟೊಟ್ಟಿಗೆ ನಾವು ಸ್ಟುಡಿಯೋಗಳಲ್ಲಿ ಕೂತು ಮಾತಾಡ್ತಾ ಪ್ರತಿದಿನ ಅಥವಾ ಶೂಟ್ಗೂ ಬಿಫೋರ್ ಇಂತಿಂಥ ಸೀನ್ಗಳು ಹೀಗೆ ಆಗಬೇಕು, ಇಂತಿಂಥ ಏನೋ ದಿನದಲ್ಲಿ ಈ ದಿನ ಇಲ್ಲಿ ಶೂಟ್ ಮಾಡಬೇಕು ಅಂತ ನಾವೆಲ್ಲ ಒಟ್ಟಿಗೆ ಕೂತು ಮಾಡಿದ ಸಿನಿಮಾ ಇದು. ಹಾಗಾಗಿ dheera bhagat roy ನಮ್ಗೆ ಯಾವಾಗಲೂ ಫ್ಯಾಮಿಲಿ ಥರ ಆಗಿದೆ. ಈ ಏನು ಕರ್ಮ ಸಾಂಗ್ ಫಸ್ಟ್ ಟೈಮ್ ನಾನು ಕೇಳಿದಾಗ ರಫ್ ಟ್ರ್ಯಾಕ್ ಕೇಳಿದ್ದೆ, ಅದು ಪೂರ್ಣ ಸರೇ ಹಾಡಿದ್ದು ಅನ್ಸುತ್ತೆ. ಹಲೋ ಸರ್, ಪಂಚಮ್, ಸಾರಿ ಪಂಚಮ್ ಅಂತ. ಫಸ್ಟ್ ಟ್ರ್ಯಾಕ್ ಆಡಿದಾಗಲೇ ನಮಗೆ ಆಗಲೇ ಆ ಸಾಂಗ್ ನಮ್ಮ ಕಿವಿಲ್ ಕೂತಿತ್ತು, ಬಾಯಲ್ಲಿ ಕೂತು, ಆವಾಗಿಂದ ನಾವು ಆಡ್ತಾ ಇದ್ವಿ. ಸೊ ನಮ್ಗೆ ಆಗಲೇ ಅನಿಸ್ತು ಇದು ಖಂಡಿತ ಕನ್ನಡ ಮನಸ್ಸುಗಳಿಗೆ ರೀಚ್ ಆಗುತ್ತೆ, ನಮ್ಮನ್ನು ಖಂಡಿತ ಇವರೆಲ್ಲ ಹರಿಸ್ತಾರೆ ಅಂತ ನಾವು ಆಗಲೇ ಅಂದ್ಕೊಂಡಿದ್ವಿ. ಅದ್ರ ಜೊತೆಗೆ ವಿಜಯ್ ಪ್ರಕಾಶ್ ಸರ್ ವಾಯ್ಸ್ ಮತ್ತು ಸಾಕ್ಷಿ ಕಲ್ಲೂರು ಫಸ್ಟ್ ಟೈಮ್ ಕನ್ನಡ ಇಂಡಸ್ಟ್ರಿಗೆ ಡೆಬ್ಯೂ ಮಾಡಿರ್ತಕ್ಕಂಥ ನಮ್ಮ ಸಿನಿಮಾದಿಂದ. ಸೊ ತುಂಬ ಅದ್ಭುತವಾಗಿ ಇಬ್ಬರ ಏನೋ ವಾಯ್ಸ್ ಈ ಸಾಂಗಿಗೆ ಮತ್ತು ಪೂರ್ಣ ಸರ್ ಲಿರಿಕ್ಸ್, ಅವ್ರು ಆಗಲೇ ಹೇಳಿದ್ರು ಕಮೆಂಟ್ಗಳಲ್ಲಿ ಇತ್ತು ಅಂದರೆ ಥ್ರೂಔಟ್ ಸಾಂಗಲ್ಲಿ ಕಮೆಂಟ್ಗಳ ಬಗ್ಗೆ ತುಂಬ ಮಾತಾಡ್ತಿದ್ದಾರೆ. ಅಂದರೆ ಲಿರಿಕ್ಸ್ ಬಗ್ಗೆ ಕಮೆಂಟಲ್ಲಿ ಹೇಳ್ತಾರೆ, ಈ ಲೈನ್ ತುಂಬ ಚೆನ್ನಾಗಿದೆ, ಅದೆಲ್ರಿಗೂ ಅನ್ಸ್ಬಿಡುದು ಎಷ್ಟು ಚಂದ ಏನೋ ಸ್ವರ್ಗಾನೆ ತಂದು ಕೈಗಿಟ್ಟವಳು, ಎಷ್ಟು ತಂದ ತಾಯಿ ಸಿಕ್ಕಿದ್ದಾಳೆ, ತಾಯಿ ಅಂತವಳು ಸಿಕ್ಕಿದ್ದಾಳೆ ಅಂದಾಗ ಪ್ರತಿಯೊಬ್ಬರಿಗೂ ಅಂದರೆ ತಮ್ಮ ದಿನನಿತ್ಯದಲ್ಲಿ ಪ್ರೀತಿ ಪಾತ್ರರಿಗೆ ಯಾವ ರೀತಿ ನಾವು ನೋಡ್ತೀವಿ, ಯಾವ ರೀತಿ ಅವರನ್ನ ಆದರಿಸ್ತೀವಿ ಅನ್ನೋದನ್ನ ಈ ಥ್ರೂಔಟ್ ಸಾಂಗಲ್ಲಿ ಒಂದು ಹೆಣ್ಣು ಮತ್ತೆ ಆ ಪ್ರೀತಿ ಮತ್ತೆ ಆ ಜವಾಬ್ದಾರಿನ ಥ್ರೂಔಟ್ ಸಾಂಗಲ್ಲಿ ಹೇಳಿದ್ದೀವಿ. ಸರ್ ಕೇಳ್ದಂಗೆ ಎರಡು ತಾಸಲ್ಲಿ ಸಿನಿಮಾ ಹೇಳೋಕ್ಕಾಗುತ್ತೆ ಅಂತ ಗೊತ್ತಿಲ್ಲ, ಸಾಂಗಲ್ಲಿ ಒಂದಷ್ಟು ಹೇಳಿದ್ದೀವಿ ಸಿನಿಮಾದಕ್ಕೆ ಏನಾಗುತ್ತೆ ಅಂತ. ಥ್ರೂಔಟ್ 2-2.5 ತಾಸಲ್ಲಿ ಸಿನಿಮಾದ ಏನೋ ರಿಯಲ್ ಅಥವಾ ಮತ್ತೆ ನಾವು ಅನ್ಕೊಂಡಿದ್ದ ಇನ್ಸಿಡೆಂಟ್ಗಳನ್ನ 2.5 ತಾಸಲ್ಲಿ ಹೇಳೋದಕ್ಕೆ ಪರಿಪೂರ್ಣವಾಗಿ ಪ್ರಯತ್ನ ಪಟ್ಟಿದ್ದೀವಿ. ಆಮೇಲೆ ನಾನು ಈ ಸಿನಿಮಾದಲ್ಲಿ ಲಾಯರ್ ಆಗಿ ಪಾತ್ರ ಮಾಡಿರೋದು ಇನ್ನೊಂದು ಚಾಲೆಂಜಿಂಗ್ ವಿಷಯ. ನಾರ್ಮಲ್ ಆಗಿ ಒಂದು ಪಾತ್ರ ಮಾಡುವಂಥದ್ದು ಬೇರೆ, ಬಟ್ ಅದ್ರ ಜೊತೆಗೆ ಇನ್ನೊಂದು ಕ್ಯಾರೆಕ್ಟರೈಸೇಷನ್ ಮತ್ತು ಮ್ಯಾನರಿಸಮ್ ಮಾಡ್ಕೊಳ್ಳೋದು ಅದು ಅದ್ಭುತ. ನಮಗೆ ಯಾವಾಗಲೂ ರಿಹರ್ಸಲ್ ಮಾಡೋಕ್ಕೂ ಮುಂಚೆ Karnan ಸರ್ ಯೂಶ್ವಲಿ ನಾವೆಲ್ಲ ಶೂಟ್ಗೆ ಹೋದ ತಕ್ಷಣ ಕ್ಯಾರವಾನಲ್ಲೇ ಚರ್ಚೆ ಮಾಡ್ತಾ ಇದ್ವಿ ಹೊರಗಡೆ ಚರ್ಚೆ ಮಾಡೋಕ್ಕಿಂತ. ನನಗೆ ಅವ್ರು ಹೇಳ್ತಿದ್ದ ರೀತಿ, ಆಮೇಲೆ ಅವ್ರಿಗೆ ಅವ್ರ ಬೇಕಾಗಿದ್ದದ್ದು ಹೇಗಿತ್ತು ಅಂತ ಅವ್ರು ಹೇಳುವಾಗಲೂ ಅವ್ರ ಮುಖದಲ್ಲಿ ಭಾವಗಳು ನಮ್ಗೆ ಆಗ್ಲೇ ಅನಿಸ್ತಾ ಇತ್ತು. ಸೊ ಅದು ಹಂಗೆ ಟ್ರಾನ್ಸ್ಫರ್ ಆಗ್ತಾ ಇತ್ತು ನಮಗೆ. ಯಾವುದೇ ಕಲಾವಿದರಿಗೆ, ಹೊಸಬ್ರಿಗಾಗ್ಲಿ ಎಳಬ್ರಿಗಾಗ್ಲಿ ಯಾರಿಗಾಗ್ಲಿ, ಡೈರೆಕ್ಟ್ರು ಅವ್ರು ಏನು ಹೇಳಬೇಕು ಅನ್ನೋದನ್ನ ನೀಟಾಗಿ ರೀಚ್ ಮಾಡಿಸ್ಬಿಟ್ರೆ ಕಲಾವಿದರಿಗೆ ಸ್ವಲ್ಪ ಧೈರ್ಯ ಬರುತ್ತೆ. ಸೊ ನಾನು ಇದನ್ನ ಹಿಂಗೆ ಪ್ರೆಸೆಂಟ್ ಮಾಡ್ಬಿಡ್ಬೋದು ಅಂತ ಆಗ್ಬಿಡುತ್ತೆ, ನಮ್ಮದೇ ಒಂದು ಶೈಲಿಲಿ ಅದನ್ನ ಮಾಡ್ಬೋದು. ಸೊ ನನಗೆ Karnan ಸರ್ ತುಂಬ ದೊಡ್ಡ ಮಟ್ಟದ ಬೆನ್ನೆಲುಬಾಗಿ ನಿಂತಿದ್ದು ಇಡೀ ಸಿನಿಮಾದುದ್ದಕ್ಕೂ. ಈ ಸಾಂಗಲ್ಲೂ ಅಷ್ಟೇ, ಕೆಲವೊಂದು ಕಡೆ ನಮಗಾಗ್ಲಿ ಹೀರೋಯಿನ್ಗಾಗ್ಲಿ ಅದೇನೋ ಕೆಮಿಸ್ಟ್ರಿ ವರ್ಕೌಟ್ ಆಗ್ತಿರ್ಲಿಲ್ಲ. ಸೊ ಅದೆಲ್ಲ ಪಾಪ ಅವ್ರು ಕೂತ್ಕೊಂಡು ರಾಕೇಶ್ ಇದನ್ನ ಹಿಂಗೆ ಬರ್ಬೇಕು ಹಿಂಗೆ ಬರ್ಬೇಕು ಅಂದಾಗಲೇ ಅವ್ರ ಮುಖದಲ್ಲಿ ಅವ್ರು ಏನು ಫೀಲ್ ಮಾಡಿದ್ರು, ಅವ್ರು ಏನು ಅನ್ಕೊಂಡಿದ್ರು, ಅವ್ರು ಏನು ಅನುಭವಿಸಿದರೋ ಅದನ್ನ ನಾವು ಅವ್ರ ಭಾವಾಭಿನಯದಲ್ಲಿ ಕಂಡು, ಸೊ ನಾವು ಹಿಂಗೆ ಇದನ್ನ ಪ್ರೊಡ್ಯೂಸ್ ಮಾಡಿದ್ರೆ ಸಾಕು, ಹಿಂಗೆ ಇದನ್ನ ಎಕ್ಸಿಕ್ಯೂಟ್ ಮಾಡಿದ್ರೆ ಸಾಕು ಅಂತ ಅನ್ಕೊಂಡು, ಸೊ ಅಷ್ಟ್ರ ಮಟ್ಟಿಗೆ ನಮ್ಮ ತಂಡದ ಜೊತೆಗೆ ಇಡೀ ಏನೋ ಟೀಮ್ನ ಜವಾಬ್ದಾರಿ ಹೊತ್ತು Karnan ಸರ್ ಮಾಡಿದ ರೀತಿ ಇದೆಯಲ್ಲ, ಅದು ಪ್ರತಿಯೊಬ್ಬ ಯುವ, ಪ್ರತಿಯೊಬ್ಬ ಹೊಸ ಬರೋ ಕಲಾವಿದರಿಗೆ ತುಂಬ ದೊಡ್ಡ ಏನೋ ಸಪೋರ್ಟ್ ಅಂತ ಅನ್ಕೋತೀನಿ ನಾನು. ಆಮೇಲೆ ಹೀರೋಯಿನ್ ಬಗ್ಗೆ ಮಾತಾಡ್ಬೇಕಂದ್ರೆ ಅವರು ಸಿನಿಮಾಗೆ ಹೊಸಬ್ರು, ನಾನಾದ್ರೂ ಒಂದು ಸ್ವಲ್ಪ ನಾಟಕ ಗಿಟ್ಕ ಮಾಡ್ಕೊಂಡು ಬಂದಿದ್ದೀನಿ. ಪಾಪ ಅವ್ರಿಗೂ HR ಕೆಲಸ ಮಾಡ್ತಿದ್ರು, ಮತ್ತೆ ಅಲ್ಲ ತುಮಕೂರು ಲೋಕಲ್ ಚಾನಲಲ್ಲಿ ಆ್ಯಂಕರ್ ಆಗು ಕೆಲಸ ಮಾಡ್ತಾಯಿದ್ರು. ಸೊ ಅವ್ರಿಗೂ ಒಂದಷ್ಟು ಚಾಲೆಂಜಿಂಗ್ ಆಗ್ತದೆ. ಸೊ ಇಬ್ಬರು ಮತ್ತೆ ಸರ್ ನಾವು ಯಾವಾಗಲೂ ಸೀನ್ ಬಿಫೋರ್, ಪ್ರತಿಯೊಂದು ಸೀನ್ ಬಿಫೋರ್ ಒಂದಷ್ಟು ಮಾತುಕತೆ ಮಾಡಿಕೊಂಡು ಒಂದಷ್ಟು ನಾವು ಮಾತು ಮೂಲಕ ರಿಹರ್ಸಲ್ ಮಾಡ್ಕೊಂಡು ನಾವು ಕ್ಯಾಮ್ರಾ ಮುಂದೆ ಹೋಗ್ತಾ ಇದ್ವಿ. ಇದೆಲ್ಲ ನಮಗೆ ಬಿಫೋರ್ ನಾವು ಪ್ರೀ ರಿಹರ್ಸಲ್ ಮಾಡಿಕೊಂಡೇ ನಾವು ಶೂಟ್ಗೆ ಹೋಗಿರೋದ್ರಿಂದ ಏನು ಕರ್ಮ ಸಾಂಗ್ dheera bhagat roy ಬರೋದಕ್ಕೆ ಸಾಧ್ಯ ಆಗಿದೆ. ಮತ್ತೆ ನಮ್ಮ ಎಡಿಟರ್ ಸರ್ ಅಂತೂ ಅವರು ಕೆಂಪೇಗೌಡ ಮಾಣಿಕ್ಯ ಅಂತ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ರು ಕೂಡ ಹತ್ತತ್ರ 80-85 ಡೇಸ್ ಶೂಟ್ ಮಾಡಿದ್ದೀವಿ ನಾವು ಈ ಸಿನಿಮಾನ.
60 ದಿನ, ಸತತ 60 ದಿನ ಅವ್ರು ನಮ್ಮ ಜೊತೆಗೆ ಇದ್ದಾರೆ, ಶೂಟಲ್ಲಿ ಇದ್ದಾರೆ. ಶೂಟಲ್ಲಿ ಇದ್ದು ಅವರೇ spot edit ಮಾಡಿಕೊಂಡು ಏನೋ ನಮ್ಮ ಜೊತೆಗೆ ಇದ್ದು ಕೆಲವೊಂದೆಲ್ಲ ಬೇಕು ಬೇಡಗಳನ್ನೆಲ್ಲ ಅಲ್ಲೇ ಆನ್ ಸ್ಪಾಟೇ ಅವರು, ಸರ್ ಇದೊಂದು ಮಿಸ್ ಆಗಿದೆ ನೋಡಿ ಸರ್, ಇದನ್ನು ತಗೊಳ್ಳಿ ಸರ್, ಈ ಥರ ಎಲ್ಲ ಇದೆ, ಇದು ಮಾಡ್ಬೋದು ಸರ್, ಇದು ಇದಾಗುತ್ತೆ ಸರ್ ಅಂತ ಹೇಳ್ಕೊಂಡು ಜೊತೆ ಜೊತೆಗೆ ಅವರು ಪಾಪ ಸಿನಿಮಾನ ಅವರು ತಮ್ಮ ಹೆಗ್ಲಿಗೆ ಹಾಕೊಂಡು ಧೀರ ಭಗತ್ರನ್ನ ಇಲ್ಲಿವರೆಗೂ ತಂದಿರೋದಕ್ಕೆ ಅವ್ರಿಗೂ ಧನ್ಯವಾದಗಳು.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಆಮೇಲೆ ನನ್ನ ಲಾಯರ್ ಕ್ಯಾರೆಕ್ಟರ್ಗೆ ಮತ್ತು ಆ ಲಾಗಳಿಗೆ, ಆ ಆ್ಯಕ್ಟ್ಗಳಿಗೆ, ಮತ್ತು ಅದು ಹೇಗೆ ಮ್ಯಾನರಿಸಮ್ ಇರುತ್ತೆ, ಅವ್ರು ಹೇಗೆ ಕೋರ್ಟಲ್ಲಿ ವಾದ ವಿವಾದ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹರಿರಾಮ್ ಸರ್ ತುಂಬ ಆ ಕ್ಯಾರೆಕ್ಟರ್ಗೆ ಅವ್ರು ನನ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಲಾಯರ್ ಆಗಿ ಏನು ಕಾಣಿಸ್ಕೋತೀನಿ ಅದಕ್ಕೆ ಮೂಲ ಕಾರಣ ಹರಿರಾಮ್ ಸರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತು Karnan ಸರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ರಂಗಭೂಮಿಯ ಒಂದಷ್ಟು ಏನೋ ಅನುಭವಗಳನ್ನು ಈ ಸಿನಿಮಾದ ಮೂಲಕ ಹೀರೋ ಅಂತ ಪಾತ್ರದ ಮೂಲಕ ಹೇಳೋದಕ್ಕೆ ತುಂಬ ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ದೀನಿ. ಏನು ಕರ್ಮ ಸಾಂಗ್ ಈಗಾಗಲೇ ಗೊತ್ತಿಲ್ಲ ನಮಗೆ, ಹೊಸಬ್ರನ್ನ ಹೀಗೆ ತಗೋತಾರೆ ಅಥವಾ ತಗೋತಿಲ್ತಾರೆ ಅನ್ನೋ ಒಂದಷ್ಟು ಭಯ ಗಾಬರಿ ಎಲ್ಲ ಇತ್ತು. ಹೌದು, ಈ 6 ವಾರದ 6 ದಿನದಲ್ಲಿ 2,22,000 ವ್ಯೂಸ್ ಆಗಿದೆ. ಸುಮಾರು ಜನ ನೋಡಿದ್ದಾರೆ. ಆಮೇಲೆ 200-300 ರೀಲ್ಸ್ ಇನ್ಸ್ಟಾಗ್ರಾಮ್ದಲ್ಲಿ ಸುಮಾರು ಜನ ಈ ಹಾಡನ್ನ ಟ್ರೆಂಡಿಂಗ್ ಮಾಡಿಕೊಂಡು ಇನ್ಸ್ಟಾಗ್ರಾಮ್ದಲ್ಲಿ ಯಾರು ರೀಲ್ಸ್ ಮಾಡ್ಬೇಕಂದ್ರೆ ಫಸ್ಟ್ ಟ್ರೆಂಡಿಂಗಲ್ಲಿ ನಮ್ದು ಏನು ಕರ್ಮ ಬರ್ತಾ ಇದೆ. ಸೊ ಅದು ಒಂಥರದ ಖುಷಿ ವಿಷಯ. ಜನ ಅಕ್ಸೆಪ್ಟ್ ಮಾಡಿದ್ದಾರೆ, ಜನರ ಅದು ಕೂರ್ತಾ ಇದೆ, ಜನರ ಭಾವದಲ್ಲಿ ಅದಿದೆ ಅಂತ ನಾವು ಅನ್ಕೊಂಡಿದೀವಿ. ಸೊ ಹಾಗಾಗಿ ಏನು ಕರ್ಮ ಒಟ್ಟಾರೆಯಾಗಿ ಎಲ್ಲರ ಜೀವನ ನಾಡಿ ಮಿಡಿತ ಆಗಿದೆ. ಸುಮಾರು ಜನರ ಬಾಯಲ್ಲೂ ಅಲ್ಲೆಲ್ಲ ಗುಣತ ನನ್ನ ಸುಮಾರು ಜನ ಈಗ ನನ್ನದೇ ಒಂದು ಟೀಮ್ ಇದೆ, ಕನ್ನಡ ಮನಸ್ಸುಗಳು ಕರ್ನಾಟಕ ಅಂತ. ಇದು ಬಂದ್ಬಿಟ್ಟು ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಂಡು, ಅಂದ್ರೆ ಯಾವುದು ಪೂರಾಗಿರುತ್ತೆ, ಯಾವುದು ಅದಕ್ಕೆ ಸೌಲಭ್ಯಗಳು ವಂಚಿತವಾಗಿರುತ್ತೆ, ಯಾವುದು ಪೇಂಟ್ ಮತ್ತೆ ಸೀಲಿಂಗ್ ಎಲ್ಲ ಕಿತ್ತೋಗಿರುತ್ತೋ ಅಂಥ ಶಾಲೆಗಳನ್ನ ನಾವು ದತ್ತು ತಗೊಂಡು ಬೆಂಗಳೂರಿಂದ ಒಂದು 60 ಜನ ಆ ಪ್ಲೇಸ್ಗೆ ಹೋಗ್ಬಿಟ್ಟು ಸುಣ್ಣ ಬಣ್ಣ ಬಳಿದು ಅದಕ್ಕೆ ಅಗತ್ಯ ವಸ್ತುಗಳನ್ನ ಕೊಟ್ಟು ಆ ಸ್ಕೂಲ್ನ ನಾವು ನವೀಕರಿಸ್ತೀವಿ. ಆ ಥರದ 47 ಶಾಲೆಗಳು ಕರ್ನಾಟಕದಾದ್ಯಂತ ಈಗಾಗಲೇ ಮಾಡಿದ್ದೀವಿ, ಕನ್ನಡ ಮನಸ್ಸು ಕರ್ನಾಟಕ ತಂಡ ಅಂತ. ಪ್ರತಿ ಸರ್ತಿ ನಾವು ಇದು ಹೋದಾಗಲ ನಾನು ಸಿನಿಮಾ ಪ್ರಮೋಟ್ ಮಾಡ್ತೀನಿ. ಸೊ ಸರ್ ಹೇಳಿದ್ರು ಜನ ಹೆಂಗ್ ಬರ್ತಾರೆ ಅಂದ್ರೆ, ಸೊ ಇದೊಂದು ನಮ್ಮ ತಂಡ ಇದೆ ಸರ್, ಥ್ರೂ ಔಟ್ ಕರ್ನಾಟಕ. ನಾವು ಇದನ್ನು ಅದು ಒಂದು ಏನೋ ಅಸ್ತ್ರ, ಅಂದ್ರೆ ನಾ ಜೊತೆಗೆ ಕೆಲಸ ಮಾಡಿಕೊಂಡು ನಮ್ಮ ಸಿನಿಮಾನ ಪ್ರಮೋಟ್ ಮಾಡ್ಕೊಂಡು ತಿರುಗ್ತಾ ಇದ್ದೀನಿ ನಾನು. ಮತ್ತೆ ಸಾಕಷ್ಟು ಗೆಳೆಯರಿದ್ದಾರೆ ನನಗೆ ಬೆಂಗಳೂರಿನಾದ್ಯಂತ. ರಂಗಭೂಮಿಯಿಂದ ಸುಮಾರು ಜನ ಏನೋ ನಾನು ಕರೆದ್ರೆ ಒಂದು ನಾಟಕ ಮಾಡಿದ್ರೆ 100-100 ಜನ ಖಂಡಿತ ಬರುವಂಥವ್ರು ಇದ್ದಾರೆ. ಸೊ ಅವರಿಂದ ಒಂದಷ್ಟು ಸ್ಪ್ರೆಡ್ ಆಗ್ತಾ ಇದೆ. ಸೊ ಈ ಥರದ್ದೇನೋ ಒಂದಷ್ಟು ಈಗ ಶುರುವಾಗಿದೆ ನಾವು ಪ್ರಮೋಷನ್ ಮಾಡೋದಕ್ಕೆ. ಇನ್ನು ಈಗ ಈ ಮೂಲಕ ಅಂಬೆಗಾಲು ಇಡ್ತಾ ಇದ್ದೀವಿ. ನಿಮ್ಮೆಲ್ಲರ ಮಾಧ್ಯಮ ಮಿತ್ರಗಳ ಸಲಹೆ, ಪ್ರೋತ್ಸಾಹ ಮತ್ತು ಇನ್ನೊಂದಷ್ಟು ನಿಮ್ಮ ಪುಷ್ಟಿ ನಮಗೆ ಸಿಕ್ಕರೆ ನಾವಿನ್ನೊಂದು ಹೆಜ್ಜೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
KARUNADA JANA YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.